ನಮ್ಮ ಮೇಲೆ ಏನಾರು ದೋಷ ಏನೋ, ಹಾವೊಂದು ದ್ವೇಷ ಏನೋ, ಅದಕ್ಕಾಗೆ ಮತ್ತೆ ಬಂತೇನೋ, ಆ ಥರದ್ದೇನಿಲ್ಲ. ಅದೇನೋ ಒಂದು ಈ ಒಂದು ಸೀಸನ್ ಅದಕ್ಕೆ ಮೊಟ್ಟೆ ಇಡೋಕೆ ಅಂತ ಟೈಮ್ನಲ್ಲಿ ಒಂದ್ಸತಿ ಓಡಾಡ್ತದೆ.
ಅದು ಮುಂದೆ ಇದಾಗ್ತಿಲ್ಲ, ಸ್ವಲ್ಪ ದಾರಿ ಕಾಣ್ತಿಲ್ಲ ಅದಕ್ಕೆ.
ಜೀರೋ ಆಯ್ತಾ? 6.5.
ಈ ಹಾವು ಹ್ಯಾಂಗ್ ಬಂತು ಅಥವಾ ಎಲ್ಲಿಂದ ಬಂತು ಅನ್ನೋದಕ್ಕಿಂತವ ಈ ಏರಿಯಾದಲ್ಲಿ ಹಾವದೆ. ಯಾಕಂದ್ರೆ ಇದು ದಟ್ಟವಾದ ಅರಣ್ಯ, ಮೊದ್ಲಿಂದನೂ ಹಾವದೆ.
ಹ್ಮ್.
ಈಗ ಸ್ವಲ್ಪ ಕಾಡೆಲ್ಲ ಕಡಿಮೆ ಆಗ್ತಿರೋದ್ರಿಂದ ಪದೇ ಪದೇ ಮನೆ ಹತ್ರ ಕಾಣಿಸ್ಕೊಳ್ತದೆ. ಮತ್ತೊಂದಂದ್ರೆ ಈ ಹಾವು ಬರೋದ್ರಿಂದ ಏನು ಅಪಾಯ ಏನೂ ಇಲ್ಲ ಯಾರಿಗೂ. ಯಾಕಂದ್ರೆ ಕಾಳಿಂಗ ಸರ್ಪ ಅಂದ್ರೆ ಕಿಂಗ್ ಕೋಬ್ರಾ ಅಂತರು, ಹಾವುಗಳ ರಾಜ ಅಂತಂದ್ರೆ ಈ ಹಾವಿನಕ್ಕಿಂತ ದೊಡ್ಡ ವಿಷಕಾರಿ ಹಾವು ಯಾವುದೂ ಇಲ್ಲ ಇಡೀ ಪ್ರಪಂಚದಲ್ಲೇ. ಇದೊಂದು 12ರಿಂದ 13 ಫೂಟು ಇರ್ಬೋದು ನೋಡು ನನ್ನ ಅಂದಾಜಿನ ಪ್ರಕಾರ. ಈ ಒಂದು ಹಾವು ನಿಮ್ಮ ಸರೌಂಡಿಂಗ್ ನಲ್ಲಿ ಇರುವಂತ ಏನೇನು ಹಾವು ಅದೇ, ನಾಗರಾವ್ ಆಗಿರ್ಬೋದು, ಕೊಳಕಮಂಡ್ಲ, ಈ ಧೂಳ್ಬುಕ್ರಿ ಹಾವು, ಈ ಮೇನ್ ಆಗಿ ಕೆರೆ ಹಾವು, ಇದ್ರದ್ದು ಫೇವ್ರೆಟ್ ಫುಡ್, ಎಲ್ಲಾ ವಿಷಕಾರಿ ಹಾವು, ಹೆಬ್ಬವನ್ನು ಈ ಹಾವು ಹಿಡ್ಕ ತಿಂತದೆ.
ಹ್ಮ್.
ಹ್ಮ್.
ಹಿಂಗಾಗಿ ಈ ಹಾವೇನಾದ್ರು ನಮ್ಮ ಊರಿಗೆ ಬಂತು ಅಂದ್ರೆ ಇಲ್ಲಿರುವಂತ ವಿಷಕಾರಿ ಹಾವನ್ನ ಹಿಡ್ಕೊಂಡು ತಿಂದು ಕಂಟ್ರೋಲ್ ಮಾಡಿ ನಮಗೊಂದು ಉಪಕಾರ ಮಾಡೋಕ್ ಬರೋದೇ ಬಿಟ್ರೆ ನಮಗ್ ತೊಂದರೆ ಕೊಡೋಕೆ ಬರುವಂತದ್ದಲ್ಲ. ಮತ್ತೊಂದ್ರೆ ಕಾಳಿಂಗ ಸರ್ಪ ಕಚ್ಚದ ಉದಾಹರಣೆ ನೀವೆಲ್ಲರೂ ಕೇಳಿರ?
ಹಾ ಹಾ. ಇಲ್ಲ
ಇಲ್ಲ.
ಎಲ್ಲೂ ಅದು ಈಗ ನೋಡಿ, ನಾ ಅಷ್ಟೆಲ್ಲ ಹಿಡಿದು ಅಷ್ಟೆಲ್ಲ ಇದು ಮಾಡಿದೆ, ನನ್ನ ಮೇಲೆ ಒಂದ್ಸಲನಾರು ತಿರುಗಿ ಬಂತ ಕಚ್ಚುಕೆ?
ಇಲ್ಲ, ಅದಕ್ಕೆ ಇಲ್ಲ.
ಕಚ್ಚುದಿಲ್ಲ. 100 ವರ್ಷದ ಹಿಸ್ಟ್ರಿ ತೆಗೆದ್ರೆ 100 ವರ್ಷದಲ್ಲಿ ಏನೋ 6-7 ಜನ ಕಾಳಿಂಗ ಸರ್ಪ ಕಚ್ಕೊಂಡು ಸತ್ತೋಗಾರೆ. ಸತ್ತೋದವ್ರು ಯಾರು? ನಮ್ಮಂತ ಹಾವಿಡಿವ್ರೆ. ಹಾವು ಹಿಡ್ಕೊಂಡು ಆಟ ಆಡ್ಸಕ್ಕೂ ಕಚ್ಕೊಂಡು ಸತ್ತೋದ್ ಬಿಟ್ರೆ ಸುಮ್ನೆ ಸುಮ್ನೆ ಅದಾಗೆ ಓಡ್ಸ್ಕೊಂಡ್ ಬಂದು ಕಚ್ಚಿಸ್ಕೊಂಡು ಸತ್ತೋದಂತೂ ನಮ್ಮ ಕರ್ನಾಟಕದಲ್ಲಾಗ್ಲಿ ಭಾರತದಲ್ಲಾಗ್ಲಿ ಇಲ್ವೇ ಇಲ್ಲ.
ಹ್ಮ್.
ಹಿಂಗಾಗಿ ಇದು ಹೆಮ್ಮಲ್ಗ ಹಿಂಗಾಗಿ ಇದ್ರಿಂದ ನಿಮ್ಗೇನು ತೊಂದರೆ ಇಲ್ಲ.
ಇದು ಪಟ್ಲೆ ಕಟ್ಟಿ ಇಟ್ಟು ತಂದು.
ಹ್ಮ್.
ಹಿಂಗಾಗಿ ನಾವ್ ಇದನ್ನ ಇಲ್ಲೇ ಒಂದು ಸ್ವಲ್ಪ ದೂರ ಕಾಡಲ್ಲಿ ಬಿಟ್ಬಿಡ್ತಾರೆ, ಅದು ಹೋಗ್ತದೆ.
ಈ ನಮ್ಮ ಏರಿಯಲ್ಲಿ ಮಾತ್ರ ಬಿಡಬೇಡಿ, ಅಚ್ಚುಕಲ್ ಬದಿಗೆ ಎಲ್ಲಿ ಬಿಡಬೇಡಿ.
ನಿಮ್ಮ ಊರಲ್ಲಿ ಬರುದಿಲ್ಲ, ಸ್ವಲ್ಪ ಕಾಡಲ್ಲಿ, ಊರಿಂದ ಸ್ವಲ್ಪ ಹೊರಗಡೆಗೆ ಕಾಡಲ್ಲಿ ಬಿಟ್ಬಿಡ್ತಾರೆ.
ಹೌದು ಮಾರ್ರೆ, ಬ್ಯಾಗ ದೂರ ಬಿಡಿ ಬ್ಯಾಗೆ.
ನಮಗ್ ಬೇಡ್ರಿ.
ಮತ್ತೊಂದ್ರೆ ಈ ಟೈಮ್ನಲ್ಲಿ ಸ್ವಲ್ಪ ಈ ಒಂದು ಹಾವಿದ್ದಲ್ಲಿ 2-3 ಅಂದ್ರೆ ಮೊಟ್ಟೆ ಇಡೋ ಸೀಸನ್ ನಲ್ಲಿ ಒಂದು ಹೆಣ್ಣು ಹಾವಿದ್ದಲ್ಲಿ 2-3 ಗಂಡು ಹಾವಿನ ಓಡಾಟ ಈ ತರ ಎಲ್ಲ ಇದ್ದೇ ಇರ್ತದೆ.
ಸೆಕೆ ಅಲ್ರ.
ಇದು ನೋಡೋಕ್ ಸ್ವಲ್ಪ ಗಂಡು ಅನ್ಸ್ತದೆ.
ಹ್ಮ್.
ಮತ್ತೆ ಅಕ್ಕಪಕ್ಕದಲ್ಲಿ ಹೆಣ್ಣು ಹಾವಿನ ಓಡಾಟನೂ ಇರ್ಬೋದು. ನಿಮ್ಗೆಲ್ಲರೂ ಮತ್ತೆ ಕಾಣಿಸ್ತು ಅಂದ್ರೆ ನೀವೇನು ತಲೆ ಬಿಸಿ ಮಾಡ್ಕೊಳೋದು ಬೇಡ.
ಹ್ಮ್.
ಮೊನ್ನೆ ಒಂದು ಹಾವು ಹಿಡ್ಕೊಂಡು ಹೋಗಿರು,
ಅದೇ ಬಿಟ್ಕ ಮತ್ತಿಂದೆ ಬಂತೇನೆ ಎಂಬುದು ಬೇಡ.
ಅದೇ ಬಂತೇನಾ, ಅಥವಾ ಮತ್ತೆ ನಮ್ಮೇಲೇನಾರು ದೋಷ,
ಹಾ, ಹಂಗಲ್ಲ, ಬೇರೆ ಮತ್ತೊಂದು ಬರ್ತದೆ ಹೇಳಿ. ಹಾ, ಇರ್ತದೆ ಹೇಳಿ.
ಏನೋ ಹಾವೊಂದ್ ದ್ವೇಷ ಏನೋ ಅದಕ್ಕಾಗೆ ಮತ್ತೆ ಬಂತೇನೋ, ಆ ಥರದ್ದೇನಿಲ್ಲ. ಅದೇನೋ ಒಂದು ಈ ಒಂದು ಸೀಸನ್ ಅದಕ್ಕೆ ಮೊಟ್ಟೆ ಇಡೋಕೆ ಅಂತ ಟೈಮ್ನಲ್ಲಿ ಒಂದ್ಸತಿ ಓಡಾಡ್ತದೆ. ಮತ್ತೊಂದು ಈ ಬೇಸಿಗೆಗಾಲದಲ್ಲಿ ಏನಾಗ್ತದೆ, ಅದಕ್ಕೆ ನಿತ್ತಲ್ಲಿ ನಿಲ್ಲುಕಾಗುದಿಲ್ಲ, ಕುತ್ತಲ್ಲಿ ಕುಳ್ಳಕ್ಕಾಗುದಿಲ್ಲ. ನಾವು ಫ್ಯಾನ್ ಹಾಕೊಳ್ತ್ರು, ನಾವು ನೀರು ಕುಡಿತ್ರು, ಪಾಪ ಅದಕ್ಕೆ ಏನಾಗ್ತದೆ, ಫ್ಯಾನು ಇಲ್ಲ, ಕುಡುಕ್ ನೀರು ಸಿಗುದಿಲ್ಲ.
ಸೆಕೆ ಸೆಕೆ ಅವಕ್ಕೆ ಅಂತ.
ಅಂತ ಟೈಮ್ನಲ್ಲಿ ಅದೇನ್ ಮಾಡ್ತದೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಜಾಗ ಚೇಂಜ್ ಮಾಡ್ತಾ ಇರ್ತದೆ. ಹಿಂಗಾಗಿ ಮಳೆಗಾಲದವರೆಗೂ ಸ್ವಲ್ಪ ಕಾಳಿಂಗ ಹಾವೊಂದು ಓಡಾಟ ಇರ್ತದೆ. ನಾವೇ ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ಬೇಕು, ಅಂದಾಗ ನಮ್ಗಷ್ಟು ಉಪಯೋಗ ಇರೋದ್ರಿಂದ ಇಷ್ಟೇ.
ಹ್ಮ್. ಆಯ್ತು.